ಎಲ್ರಿಗೂ ನಮಸ್ಕಾರ ಆ್ಯಂಡ್ thank you ಈ ಥರ ಒಂದು ಇನ್ವೈಟ್ ಮಾಡಿದ್ದಕ್ಕೆ. ಆ್ಯಂಡ್ ಇಲ್ಲಿಂದ ಎಲ್ಲಿಂದ ಶುರು ಮಾಡಬೇಕು ಅಂತ ಹೇಳಿದ್ರೆ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಗಣೇಶ್ ಸರ್ ಫಸ್ಟ್ ಫಿಲಿಮ್ ಚಲ್ಲಾಟದಿಂದ ಶುರು ಆಯಿತು. ಚಲ್ಲಾಟ, ಮುಂಗಾರು ಮಳೆ, ಹುಡುಗಾಟ, ಚಲುವಿನ ಚಿತ್ತಾರ, ಅಲ್ಲಿಂದ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ಇವತ್ತವರೆಗೂ ಮ್ಯಾಕ್ಸಿಮಮ್ ಅಂದರೆ ಒಂದು ಗೋಲ್ಡನ್ ಸ್ಟಾರ್ ಅಂತ ಹೇಳ್ತಾರೆ, ಅವ್ರು ಗೋಲ್ಡನ್ ಲಕ್ಕಿ ಸ್ಟಾರು. ಅವರ ಸಿನಿಮಾದಲ್ಲಿ ಮ್ಯೂಸಿಕ್ ಅನ್ನೋದೊಂದು 100% ಒಂದು ಟ್ರಂಪ್ ಕಾರ್ಡ್ ಇದ್ದಂಗೆ ಇರುತ್ತೆ. ಆಮೇಲೆ ಅವ್ರ ಜೊತೆ ಅರ್ಜುನ್ ಜನ್ಯ ಅನ್ನೋ ಕಾಂಬಿನೇಷನ್ ಬಂದುಬಿಟ್ರೆ, ಯಾವಾಗಲೂ ಮೊನ್ನೆ ಅರ್ಜುನ್ ಸರ್ಗೂ ಹೇಳ್ತಾ ಇದ್ದೆ, ಸರ್ ನೀವು ಗಣೇಶ್ ಸರ್ ಅಂತ ಹೇಳಿದ್ರೆ ಕೇಳೋ ಮುಂಚೆನೇ ರೈಟ್ಸ್ ತೊಗೊಂಡ್ಬಿಡೋ ಥರ ಇರುತ್ತೆ. ಯಾಕಂದ್ರೆ ನಮ್ಗೆ ಗೊತ್ತು ಈ ಒಂದಿಲ್ಲ ಒಂದು ಸಾಂಗ್ ಅಂತೂ ಕೊಟ್ಟೇ ಕೊಡ್ತೀರಾ. ಬಟ್ ಸರ್ಪ್ರೈಸಿಂಗ್ಲಿ ನನಗೆ ಈ ಆಲ್ಬಮಲ್ಲಿ ಎಲ್ಲ ಸಾಂಗ್ ಸೂಪರ್ ಹಿಟ್ ಕೊಟ್ಟಿದ್ದಾರೆ. ಸೊ ಈ ಸಾಂಗು ಅದ್ಭುತವಾಗಿ ಹೋಗ್ತಾ ಇದೆ ಜಸ್ಕರಣ್ ಸಿಂಗ್ ವಾಯ್ಸಲ್ಲಿ. ಆಮೇಲೆ ಮ್ಯಾರೇಜ್ is fix Chandan Shetty, ಆಮೇಲೆ ಚಿನ್ನಮ್ಮ ಬಂದು ಕೈಲಾಶ್ ಖೇರ್ ಅವ್ರು ಹಾಡಿದರು. ಇನ್ನೊಂದೆರಡು ಸಾಂಗು ಬರ್ತಾ ಇದೆ. ಇವತ್ತೊಂದು ಸೋನು ನಿಗಮ್ ಹಾಡಿರೋ ಒಂದು ಸಾಂಗ್ ಬಿಟ್ಟಿದ್ದೀವಿ. ಇನ್ನೊಂದು ಕೆ.ಎಸ್. ಚಿತ್ರ ಅವ್ರು ಹಾಡಿರೋದು, ಭಾಳ ದಿವಸ ಆದಮೇಲೆ ಅವರು ಕೆ.ಎಸ್. ಚಿತ್ರ ಮ್ಯಾಮ್ ಹಾಡಿದಾರೆ ಒಂದು ಸಾಂಗ್, ಅದು ಬರುತ್ತೆ. ಸೊ ಅದ್ಭುತವಾದ ಆಲ್ಬಮ್ ಇದು. ಸೊ ಇನ್ನೊಂದು ಅನಿಸುತ್ತಿದೆ ಆಗುತ್ತೆ ಅನ್ನೋ ಒಂದು ಭಾಳ ಎಕ್ಸ್ಪೆಕ್ಟೇಷನ್ಸ್ ಇದೆ. So definitely all the best. ಆಮೇಲೆ ಶ್ರೀನಿವಾಸ ರಾಜು ಅವ್ರ ಹತ್ರ ಫಸ್ಟ್ ಟೈಮ್ ಸಿಕ್ಕಿದಾಗ ಅವರು ಕೇಳಿಸಿ ಸಾಂಗು ಅವ್ರಿಗೆ ಒಂಥರ ತುಂಬ ಕಾನ್ಫಿಡೆನ್ಸ್. ಅವ್ರಿಗೆ ಏನು ಮಾಡಿದ್ರು ಹಿಂಗಾಗಲ್ವ, ಹಿಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದೊಂದು ಅವ್ರಿಗೆ ಫಸ್ಟಿಂದನೇ ಹೇಳ್ಕೊಂಬಂದರು ಅವರು. ಸೊ ನಮಗೂ ಏನಪ್ಪ ಇವರು ಹಿಂಗೆ ಮಾತಾಡ್ತಾರೆ, ಹಿಂಗೆ ಹೋಗುತ್ತಾ ಅಂದ್ಕೊಂಡಿದ್ವಿ. ಬಟ್ ಅವ್ರ ಕಾನ್ಫಿಡೆನ್ಸ್ ಇದು, ಈ ಥರ ಸಾಂಗ್ 100% ಹಿಟ್ಟಾಗುತ್ತೆ ಅನ್ನೋದು ನಮಗೂ ಇರಲಿಲ್ಲ. ತುಂಬ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ. ಬಟ್ ಅವರು ಕೊಟ್ಟಿದ್ದ ನಂಬಿಕೆ ಡೆಫಿನೆಟ್ಲಿ ಇಲ್ಲಿ ವರ್ಕ್ ಆಗಿದೆ. ಆ್ಯಂಡ್ ವೆರಿ ಕಾನ್ಫಿಡೆಂಟ್. ಅವರು ಸಿನಿಮಾ ಬಗ್ಗೆನೂ ಅಷ್ಟೇ ಕಾನ್ಫಿಡೆಂಟ್ ಆಗಿದ್ದಾರೆ. ಇವಾಗ 15ನೇ ತಾರೀಕು ನಾವು ಕಾಯ್ತಾ ಇದ್ದೀವಿ ಸರ್. ಎರಡನೇ ಟೈಮ್ ನೀವು ನಮಗೆ ಕಾನ್ಫಿಡೆನ್ಸ್ ಗೆಲ್ಲಬೇಕು. ಸೊ ಇಡೀ ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಫಸ್ಟ್ ಪ್ರೆಸ್ ಮೀಟ್ ಮಾಡಲಿ ಬಿಡ್ರಿ.
ಸರಿ, ಏನಾಗುತ್ತೆ ರೇಟ್ಸು ಇವಾಗ ಹೇಳೋದು ಬೇಡ, ರಿಲೀಸ್ ಆಗ್ಬಿಡ್ಲಿ ಬೇಕಾದ್ರೆ ಆಮೇಲೆ ಅದನ್ನು ಡಿಸ್ಕ್ಲೋಸ್ ಮಾಡೋಣ. ಬಟ್ ಡೆಫಿನೆಟ್ಲಿ ಗಣೇಶ್ ಸರ್ಗೆ ಒಂದು ಬೆಂಚ್ ಮಾರ್ಕ್ ಹೇಳ್ತೀವಲ್ಲ ಯಾವಾಗಲೂ ನಾವು, first step, second step, third step ಅಂತ ಹೋಗ್ತೀವಿ. ಇದು ನಾವು ಕೊಟ್ಟಿರೋ ಹೈಯೆಸ್ಟ್ ರೇಟ್ ಗಣೇಶ್ ಸರ್ಗೆ ಇದೇ picture sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821.
Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.